ಇಂದು ವರಮಹಾಲಕ್ಷ್ಮಿ ಹಬ್ಬ. ಚಿನ್ನ ಖರೀದಿಸುವವರಿಗೆ ಇಂದು ಚಿನ್ನದ ಬೆಲೆ ಎಷ್ಟಾಗಿದೆ ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. 22 ಕ್ಯಾರೆಟ್ ಚಿನ್ನ ಸಾಮಾನ್ಯವಾಗಿ ಆಭರಣ ತಯಾರಿಕೆಗೆ ಬಳಸಲಾಗುತ್ತದೆ. ಇದರ ದರ ಇಂದಿಗೆ 1 ಗ್ರಾಂಗೆ 9,400 ರೂಪಾಯಿ ಆಗಿದ್ದು, ನಿನ್ನೆ 9,380 ರೂಪಾಯಿ ಇತ್ತು. 10 ಗ್ರಾಂಗೆ 94,000 ರೂಪಾಯಿ ಆಗಿದ್ದು, 200 ರೂಪಾಯಿ ಏರಿಕೆಯಾಗಿದೆ. 100 ಗ್ರಾಂ ಬೆಲೆ 9,40,000 ಆಗಿದೆ. ಇನ್ನು ನಿನ್ನೆಗಿಂತ 2,000 ರೂಪಾಯಿ ಹೆಚ್ಚಾಗಿದೆ. ಇದು ಚಿನ್ನದ ದೈನಂದಿನ ಉಪಯೋಗಕ್ಕೆ ಸಂಬಂಧಿಸಿದ ಗ್ರಾಹಕರಿಗೆ ಮಹತ್ವ ಮಾಹಿತಿಯಾಗಿದೆ. ಇನ್ನು 24 ಕ್ಯಾರೆಟ್ ಶುದ್ಧ ಚಿನ್ನದ ದರ ಇಂದು ಪ್ರತಿ ಗ್ರಾಂಗೆ 10,255 ರೂಪಾಯಿಗೆ ಏರಿಕೆಯಾಗಿದೆ. ಇದು ನಿನ್ನೆ ದಿನ 10,233 ರೂಪಾಯಿ ದರಕ್ಕಿಂತ 22 ರೂಪಾಯಿ ಹೆಚ್ಚಾಗಿದೆ. ಇದರಿಂದ 10 ಗ್ರಾಂ ಚಿನ್ನಕ್ಕೆ 1,02,550 ರೂಪಾಯಿ ಮತ್ತು 100 ಗ್ರಾಂ ಚಿನ್ನಕ್ಕೆ 10,25,500 ರೂಪಾಯಿಯಷ್ಟು ಬೇಕಾಗುತ್ತದೆ ಅನ್ನೋ ಲೆಕ್ಕಾಚಾರ ಸಿಗುತ್ತಿದೆ. ಇವುಗಳು ನಿನ್ನೆಗಿಂತ ಕ್ರಮವಾಗಿ 220 ಮತ್ತು 2,200 ರೂಪಾಯಿಗಳಷ್ಟು ಹೆಚ್ಚಾಗಿದೆ. ಇದು ಹೂಡಿಕೆದಾರರಿಗೆ ಮುಖ್ಯ ಸೂಚನೆ. ಚಿನ್ನದ ಬೆಲೆ ಏರಿಕೆಯಂತೆ ಬೆಳ್ಳಿಯ ದರದಲ್ಲಿಯೂ ಸಣ್ಣ ಏರಿಕೆ ಕಂಡುಬಂದಿದೆ. 1 ಗ್ರಾಂ ಬೆಳ್ಳಿಗೆ 117 ರೂಪಾಯಿ, 10 ಗ್ರಾಂ ಬೆಳ್ಳಿಗೆ 1,170 ರೂಪಾಯಿ ಮತ್ತು 100 ಗ್ರಾಂ ಬೆಳ್ಳಿಗೆ 11,700 ರೂಪಾಯಿ ಆಗಿದ್ದು, ಕಳೆದ ದಿನಕ್ಕಿಂತ 10 ರೂಪಾಯಿ ಹೆಚ್ಚಾಗಿದೆ. 1 ಕೆಜಿ ಬೆಳ್ಳಿಗೆ 1,17,000 ರೂಪಾಯಿಯನ್ನು ದಾಖಲಾಗಿದೆ.